ಪ್ರಿಯ ವೀಕ್ಷಕರೇ, ಎಲ್ಲಿ ನೋಡಿದರೂ ಅವಳದೇ ವಿಚಾರ. ಯಾವ ರೀಲ್ಸ್ ತೆಗೆದ್ರೂ ಕಾಣಿಸೋದು ಆ ನೀಲಿ ಮಿಂಚು ಕಣ್ಣಿನ ಮೋನಾಲಿಸಾ. ಸಖತ್ತಾಗಿ ಟ್ರೆಂಡ್ ಆದ ಇಂದೋರಾದ ಬ್ಲ್ಯಾಕ್ ಬ್ಯೂಟಿ ಒಂದು ರೀತಿಯಲ್ಲಿ ಅವಳು ಚಿಕ್ಕವರ್ಲಿಂದ ಹಿಡ್ಕೊಂಡು ದೊಡ್ಡವರ ತನಕ ತನ್ನ ಕಣ್ಣಿನ ವಿಶೇಷ ಆಕರ್ಷಣೆಯಿಂದಲೇ ಮಾಯಾವಿ ಬಲೆಯನ್ನ ತನ್ನತ್ತ ಸೆಳೆದುಕೊಂಡಿದ್ದಾಳೆ ಅಂದರೆ ತಪ್ಪಾಗಲಾರ್ದು. ಕೈಯಲ್ಲಿ ಮುತ್ತಿನ ಹಾರ ಮಾರಿದ್ರೂ ಆಕೆಯ ಆ ನಯನ, ಆ ನೋಟ, ವಿನಯ, ಆ ವೈಯಾರ, ವಾಹ್! ಅವಳ ಬಗ್ಗೆ ಎಷ್ಟು ಹೇಳಿದರೂ ಕಮ್ಮಿನೇ ಆಗಲ್ಲ. ಅವಳು ನಿಜಕ್ಕೂ ಮಾಡರ್ನ್ ಮೊನಾಲಿಸಾ. ತನ್ನ ಕಣ್ಣಿನ ವಿಶೇಷ ಆಕರ್ಷಣೆಯಿಂದಲೇ ಹೃದಯ ಕದ್ದ ಮಾಡರ್ನ್ ಮೊನಾಲಿಸಾ. ಕಣ್ಣಿನಲ್ಲಿ ಕಣ್ಣನಿಟ್ಟು ನೋಡಬಾರದೆ, ಗೊಂಬೆಗಳ ಗೂಡು ಬಿಚ್ಚಿ ಹೇಳಬಾರದೆ ಅಂತ ಹುಡುಗರೆಲ್ಲ ಇದೀಗ ಹಾಡ್ತಾ ಇರೋದು ಯಾಕೆ ಗೊತ್ತಾ? ಎಸ್ ವೀಕ್ಷಕರೇ, ಕಣ್ಣಿನ ವಿಶೇಷ ಆಕರ್ಷಣೆಯಿಂದ ಮೋನಾಲಿಸಾ ಸಾಟಿ ಇಲ್ಲದ ಸ್ಮೈಲ್ ನಿನ್ನದು ಅಂತ ಹೇಳಿದರೆ ಕಿಂಚಿತ್ತೂ ತಪ್ಪಾಗಲ್ಲ. ಈ ಮೋನಾಲಿಸಾ ಈಗ ವರ್ಲ್ಡ್ ವೈಡ್ ಕ್ರಶ್ ಆಗಿದ್ದಾಳೆ. ಯಾರು ನೋಡಿದ್ರೂ ಇವಳ ರೀಲ್ಸ್ಗಳನ್ನು ತಿರುಗಿ ತಿರುಗಿ ನೋಡೋದಕ್ಕೆ ಇಷ್ಟಪಡ್ತಿದ್ದಾರೆ. ಹುಡುಗರಂತೂ ನಾನು ನಿಂಗೆ ಆದೆ ಫಿದಾ, ಬೇಬಿ ನಿನ್ನ ಮ್ಯಾಲೆ ಇರೋ ಕ್ರೇಜಿ, ಐಸಾ ಸಬ್ ಕ್ಯಾಜಿ ಈ ಹಂಗಾಮ ಅನ್ನೋದಕ್ಕೆ ಶುರು ಹಚ್ಕೊಂಡಿದ್ದಾರೆ. ನಿಜಕ್ಕೂ ಇವಳ ಈ ಹಾಡಿಗೆ ತಕ್ಕಂತೆ ಇದ್ದಾಳೆ, ಬೆಳ್ಳಗಿಲ್ಲ ನಿಜ, ಆದರೆ ಮೋನಾಲಿಸಿಗಿಂತ ಕಮ್ಮಿ ಏನೂ ಇಲ್ಲ. ಆಕೆಯ ಕಣ್ಣುಗಳು ಇಷ್ಟಕ್ಕೂ ಇವಳು ಜಗತ್ತಿನಾದ್ಯಂತ ಪರಿಸಿದ್ಧ ಆಗಿದ್ದು ಆಕೆಯ ಬೆಕ್ಕಿನ ಕಣ್ಣುಗಳಿಂದ. ಆ ಕಣ್ಣು, ಆ ನೋಟ, ಆಕೆಯ ಆ ಕೇಶ, ಆಕೆಯ ನಗು, ಒಂದು ರೀತಿಯಲ್ಲಿ ಆಕೆ ಬ್ಲ್ಯಾಕ್ ಬ್ಯೂಟಿ ಆದರೂ ಬಾಲಿವುಡ್ನಲ್ಲಿ ಸೋನಾಕ್ಷಿ ಸಿನ್ಹಾಳನ್ನೇ ಮೀರಿಸ್ತಾ ಇದ್ದಾಳೆ. ಮುತ್ತಿನ ಹಾರ ಹಿಡಿದು ದರೆಗಿಳಿದ ರಂಭೆಯಂತೆ ಜನಮನ ಸೆಳೆಯುತ್ತಿದ್ದಾಳೆ ಈ ಸುಂದರಿ. ಕುಂಭಮೇಳದಲ್ಲಿ ಕಾಣಿಸಿಕೊಂಡ ಈ ಬ್ಲ್ಯಾಕ್ ಬ್ಯೂಟಿ ಯಾರು, ಎಲ್ಲಿನವರು ಗೊತ್ತೇ? ಮಹಾಕುಂಭಮೇಳದಲ್ಲಿ ರುದ್ರಾಕ್ಷಿ ಮಾರುವ ಈ ಹುಡುಗಿ ಇವಳ ನೀಲಿ ಕಣ್ಣಿನ ಆಕರ್ಷಣೆಯಿಂದ ಸಖತ್ ವೈರಲ್ ಆಗ್ತಿದ್ದಾಳೆ. ಅಷ್ಟಕ್ಕೂ ನಮ್ಮ ಭಾರತ ದೇಶದಲ್ಲಿ ಈ ಕಣ್ಣಿನಿಂದ ಫೇಮಸ್ ಆಗಿದ್ದು ಕೇವಲ ಇಬ್ಬರೇ ಇಬ್ಬರು ನಟಿಯರು. ಒಬ್ರು ಐಶ್ವರ್ಯ ರೈ, ಇನ್ನೊಬ್ರು ಪ್ರಿಯಾ ವಾರಿಯರ್. ಐಶ್ವರ್ಯ ತನ್ನ ನೀಲಿ ಮಿಂಚಿನ ಕಣ್ಣುಗಳಿಂದ ಜಗತ್ತಿನ ಗಮನ ಸೆಳೆದು ವಿಶ್ವಸುಂದರಿಯ ಕಿರೀಟವನ್ನ ಮುಡಿಗೇರಿಸಿಕೊಂಡಿದ್ರು. ಆಮೇಲೆ ಕಳೆದ ನಾಲ್ಕು ವರ್ಷಗಳ ಹಿಂದೆ ಸದ್ದು ಮಾಡಿದ್ದು ಅಂದರೆ ಪ್ರಿಯಾ ವಾರಿಯರ್. ಆಕೆಯಂತೂ ಕಣ್ಣಿನಲ್ಲಿ ಎಲ್ಲ ಪಡ್ಡೆ ಹುಡುಗರ ನಿದ್ದೆ ಕೆಡಿಸಿಬಿಟ್ಟಿದ್ಲು. ಹೀಗೆ ಕಣ್ಣು ಹೊಡೆದೆ ಹೀರೋಯಿನ್ ಕೂಡ ಆಗಿಬಿಟ್ಟಿದ್ಲು.
ಪ್ರಿಯಾ ವಾರಿಯರ್ ಈಗಾಗಲೇ ಮತ್ತು ಅದೇ ಕಣ್ಣಿನಿಂದ ಸದ್ದು ಮಾಡ್ತಿರೋದು ಅಂದರೆ ಈ ಇಂದೋರಿನ ಮೊನಾಲಿಸಾ. ನೋಡಿ, ಇವಳೊಂದು ಥರ ಮಾಡರ್ನ್ ಮೊನಾಲಿಸಾ. ಆದರೂ ಇವಳನ್ನ ನೋಡಿದವರೆಲ್ಲ ಸೋತೆ ಹೋದೆ, ಸೋತೆ ಹೋದೆ, ನಾ ಸೋತೆ ಹೋದೆ ಅಂತಿದ್ದಾರೆ. ಯಾರಾದರೂ ಸರಿನೇ ಕಣ್ರಿ, ಇವಳ ಕಣ್ಣುಗಳಿಗೆ ಆ ನೋಟಕ್ಕೆ ಸೋಲದೆ ಇರೋದಕ್ಕೆ ಚಾನ್ಸೇ ಇಲ್ಲ ಬಿಡಿ. ಸೂಜಿಗಲ್ಲಿನಂತೆ ನಿಂತಿದ್ದಾಳೆ ಈ ಹುಡುಗಿ. ಮೊಬೈಲ್ನಲ್ಲಿ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಯಾವುದೇ ಸೋಷಿಯಲ್ ಮೀಡಿಯಾ ನೋಡಿ ಇವಳದೇ ದರ್ಬಾರ್. ಅಷ್ಟೇ ಅಲ್ಲ, ಸಿಕ್ಕಾಪಟ್ಟೆ ವೈರಲ್ ಆಗಿ ಇವಳನ್ನ ನೋಡೋದೇ ಅಂತಾನೆ ಬಹಳಷ್ಟು ಮಂದಿ ಕುಂಭಮೇಳಕ್ಕೆ ಬರ್ತಾ ಇದ್ದಾರೆ. ಇವಳು ಎಲ್ಲಿಯವಳು, ಯಾವ ಊರಿನವಳು ಅಂತ ಈಗಲೇ ಅವಳ ಅಡ್ರೆಸ್ಸನ್ನು ಕೂಡ ಹುಡುಕೋದಕ್ಕೆ ಶುರು ಮಾಡ್ತಿದ್ದಾರೆ. ಒಂದು ಶಾಕಿಂಗ್ ವಿಷಯ ಏನು ಗೊತ್ತಾ? ಆಕೆ ಯುವತಿಯೇ ಅಲ್ಲ, ಅವಳು ಬಾಲಕಿ. ಅಪ್ಪ ಅಮ್ಮ ಇವಳನ್ನ ಸರಿಯಾಗಿ ಶಾಲೆಗೆ ಕಳಿಸಿದ್ರೆ ಎಸ್ ಎಸ್ ಎಲ್ ಸಿ ಇರ್ತಾ ಇದ್ಲು. ಆದರೆ ತನ್ನ ಕಣ್ಣು ನೋಟಿನಿಂದಲೇ ಸಖತ್ ಫೇಮಸ್ ಆಗ್ತಿದ್ದಾಳೆ. ಕುಂಭಮೇಳದಲ್ಲಿ ಮುತ್ತಿನ ಹಾರ ಮಾರುತ್ತಾಳೆ ಈ ಬಾಲಕಿ. ಸೋಶಿಯಲ್ ಮೀಡಿಯಾದಲ್ಲಿ ಬೆಂಕಿ ಹಚ್ಚಿದ್ದಕ್ಕೆ ಈ ಬ್ಲ್ಯಾಕ್ ಬ್ಯೂಟಿ ಯಾರು, ಎಲ್ಲಿನವಳು ಗೊತ್ತೇ? ಹೌದು, ಈಕೆಯ ಕಣ್ಣೋಟ ವಯ್ಯಾರ ನೋಡಿದರೆ ಯಾವ ಆ್ಯಂಗಲ್ದಲ್ಲೂ ಈಕೆ ಬಾಲಕಿ ಅನಿಸೋದಕ್ಕೆ ಸಾಧ್ಯನೇ ಇಲ್ಲ. ಆದರೆ ಇವಳು ಹದಿನಾರು ವಯಸ್ಸಿನ ಬಾಲಕಿ ಅನ್ನೋದನ್ನು ನಂಬಲೇಬೇಕು. ಇವಳು ವೈರಲ್ ಆಗ್ತಾ ಇದ್ದಂಗೆ ಎಲ್ಲರೂ ಇವಳ ಹಿಂದೆ ಬಿದ್ದಿದ್ದಾರಂತೆ. ಇವಳ ಊರು ಯಾವುದು, ತಂದೆ ಯಾರು, ಇವಳು ಏನು ಓದಿದಾಳೆ, ಇವಳೇನು ಮಾಡ್ತಿದ್ದಾಳೆ ತಿಳಿಯುವ ಕ್ಯೂರಿಯಾಸಿಟಿ ಎಲ್ಲರನ್ನ ಕಾಡ್ತಾ ಇದೆ ಅಂತೆ. ಇದೀಗ ಇವಳಿಗೆ ಹಾರ ಮಾರೋದೇ ಕಷ್ಟ ಆಗ್ತಿದೆ. ಅಷ್ಟಕ್ಕೂ ಇವಳು ಮಹಾಕುಂಭಮೇಳದಲ್ಲಿ ಹಾರ ಮಾರಲು ಬಂದ ಬಾಲಕಿ. ಅದು ಯಾರ ಮೊಬೈಲ್ ಕ್ಯಾಮ್ರಾಗ ಸಿಕ್ಕಾಕೊಂಡ್ಲೋ ಏನೋ, ಸಖತ್ ವೈರಲ್ ಆಗಿ ಫೇಮಸ್ ಆಗಿ ಇದೀಗ ಹಾರನೂ ಮಾರಲಾರ್ದೆ ಪರದಾಡ್ತಿದ್ದಾಳೆ. ಇನ್ಫ್ಯಾಕ್ಟ್ ಅವಳನ್ನ ಮಾತನಾಡಿಸಲು ಬರೋರನ್ನ ಹಾರ ಕೊಳ್ತಾರೆ ಅನ್ನೋ ಒಂದೇ ಒಂದು ಆಸೆಯಿಂದ ನೋಡ್ತಾಳೆ. ಆದರೆ ಅವರು ಇವಳನ್ನ ಕಣ್ಣೋಟದಲ್ಲೇ ಫಿದಾ ಆಗ್ತಿದ್ದಾರೆ. ಇದು ಅವಳಿಗೆ ಸಿಕ್ಕಾಪಟ್ಟೆ ಹಿಂಸೆ ಆಗ್ತಾ ಇದೆ ಅಂತೆ. ಹೀಗಾಗಿ ಅವಳು ನಿರೀಕ್ಷೆಯಂತೆ ವ್ಯಾಪಾರ ಮಾಡಲು ಆಗ್ತಾ ಇಲ್ಲ. ಆದರೂ ಇವಳ ಜೊತೆ ಮಾತಿಗಿಳಿದು, ನೀನು ಇಷ್ಟು ಫೇಮಸ್ ಆಗ್ತಾ ಇದೆಯಲ್ಲ, ಸಿನಿಮಾ ಸಿಕ್ಕರೆ ಒಪ್ಕೊಳ್ತೀಯಾ ಅಂತ ಕೇಳಿದರೆ, ಓ ಯಾಕೆ ಮಾಡಬಾರ್ದು ಅಂತಾಳೆ. ಅಷ್ಟೇ ಅಲ್ಲ, ಈ ಹಿಂದೆ ಸಿನಿಮಾಕ್ಕೆ ಚಾನ್ಸ್ ಸಿಕ್ಕಿತ್ತು, ಆದರೆ ನಾನಿನ್ನು ಚಿಕ್ಕವಳು, ಮುಂಬೈ ಕರೆದ್ರು ನನಗೆ ಓದೋದಕ್ಕೆ ಬರೋದಕ್ಕೆ ಬರೆಯೋದಕ್ಕೆ ಬರೋದಿಲ್ಲ, ಹಾಗಾಗಿ ಹೋಗಲಿಲ್ಲ ಅಂತಾಳೆ. ಆದರೆ ಈಗೇನಾದರೂ ಅಕಸ್ಮಾತ್ ಅಂತ ಅವಕಾಶ ಸಿಕ್ಕರೆ ಮಿಸ್ ಮಾಡ್ಕೊಳ್ಳಲ್ಲ ಅಂತಿದ್ದಾಳೆ. ಈಕೆ ಕಣ್ಣು ನೋಟವೇ ಎಲ್ಲರನ್ನ ಸುಲಿಗೆ ಮಾಡ್ತಿದೆ. ಆದರೆ ಇದೇ ಅವಳಿಗೆ ಇದೀಗ ಕಾಡ್ತಾ ಇರೋ ಭಯ.
ಯಾಕೆಂದರೆ ಅವಳು ವೈರಲ್ ಆದಷ್ಟು ಕೆಟ್ಟ ಕೆಟ್ಟ ಕಮೆಂಟ್ಗಳು ಬರ್ತಾ ಇದ್ದಾವೆ ಅಂತೆ. ನಿನ್ನ ಎತ್ತಾಕೊಂಡು ಹೋಗ್ತೀವಿ, ಹಾರ ಮಾರೋದಕ್ಕೆ ಬಿಡಲ್ಲ ಅಂತ ಕಮೆಂಟ್ ಹಾಕ್ತಾರಂತೆ. ಇದು ಅಪ್ಪ ಅಮ್ಮನಿಗೆ ಕಿರಿಕಿರಿ ಆಗ್ತಾ ಇದೆ. ನನಗೂ ಕೂಡ ತುಂಬ ಭಯ ಹುಟ್ಟಿಸ್ತಾ ಇದೆ. ಈ ಮುಗುಳು ನಗೆ ಹಾಗೂ ನಗು ನನಗೆ ಚಿಕ್ಕ ವಯಸ್ಸಿನಿಂದಲೇ ಕೂಡ ರೂಢಿಯಾಗಿದೆ. ಯಾರಾದರೂ ಬೈದರೂ ನಗ್ತೀನಿ. ಇದು ಆ ಗಂಗಾ ಮಾತೆ ನನಗೆ ಕೊಟ್ಟಂಥ ವರವೋ ಶಾಪವೋ ನನಗೆ ಗೊತ್ತಿಲ್ಲ. ವ್ಯಾಪಾರ ಇಲ್ಲದಂತಾಗಿದೆ. ಇಲ್ಲಿಗೆ ನಾಲ್ಕು ರೂಪಾಯಿ ದುಡಿಲಿಕ್ಕೆ ಬಂದೆ, ಆದರೆ ಇಷ್ಟೊಂದು ಫೇಮಸ್ ಆಗಿದ್ದು ದುಡಿಲಿಕ್ಕೆ ಆಗ್ತಿಲ್ಲ. ಎಲ್ಲಿ ಬರಿಗೈಯಲ್ಲಿ ಹೋಗಬೇಕಾಗುತ್ತೋ ಏನೋ ಅಂತ ಆತಂಕ ಇದೆ. ದಯವಿಟ್ಟು ನನಗೆ ತೊಂದರೆ ಮಾಡಬೇಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದಾಳೆ. ಈ ಸುಂದರ ಬೆಡಗಿ ನಾನು ವ್ಯಾಪಾರ ಮಾಡಬೇಕು, ನನ್ನ ಪಾಡಿಗೆ ನನ್ನ ಬಿಟ್ಟುಬಿಡಿ ಅಂತ ಪರಿಪರಿಯಾಗಿ ಬೇಡ್ಕೊಳ್ಳುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಪ್ರೀತಿಯಲ್ಲಿ ಅವಳ ಈ ಕಣ್ಣೋಟ ಒಂದು ವರವಾದರೆ ಒಂದು ಕಡೆ ಶಾಪವಾಗಿ ತೊಂದರೆ ಕೊಡೋದಕ್ಕೆ ಶುರುವಾಗಿದೆ. ಆದರೂ ಮುಂದೆ ದಿಲ್ಲಿಗೆ ಹೋಗಿ ತಲುಪ್ತಾಳೋ ಎನ್ನೋ ಒಂದು ಕ್ಯೂರಿಯಾಸಿಟಿ ಬಹುತೇಕರನ್ನ ಕಾಡ್ತಾ ಇರೋದು ಸುಳ್ಳಲ್ಲ. Bureau report, Janata Times seven, Kumbh Mela.